Mumbai ನಲ್ಲಿ ಯಾರಾದರೂ ಕೂಡ ಮನೆ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ತೊಗೊಳ್ಳಿಲ್ಲ ಅಂದರೂ ಕೂಡ ಅಲ್ಲಿ ಹೇಗಿರ್ಬೋದು, ಅಲ್ಲಿ ಸಿಸ್ಟಮ್ ಅಂತ ತಿಳ್ಕೊಬೇಕು ಅಂತ ಆಸಕ್ತಿ ಇರುವಂಥವ್ರು ಇಷ್ಟಪಟ್ಟು ದುಡ್ಡಿಗೆ ದುಡ್ಡು ಜೋಡಿಸಿ ನಾವು ಏನೋ ಒಂದು ಗೂಡು ಮಾಡ್ಕೋಬೇಕು ಅಂತ ನಾವು ಹೊರಟಿರ್ತೀವಿ. ಅದರಲ್ಲಿ ಏನಾದರೂ ಕೂಡ ಈ ರೀತಿ ಏನಾದರೂ ಕೂಡ ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಏನಿಲ್ಲ, ಪ್ರಾಣ ಕಳ್ಕೊಂಡ ಅನ್ನೋ ಪರಿಸ್ಥಿತಿ ಬಂದು ಗುಸಿ ಥರ ತುಂಬ ವರ್ಷದಿಂದ ದ್ವೇಷ ಮಾಡ್ಕೊಂಡು ಬಂದವರು ನೋಡಿದ್ರೆ ಅವರಿಬ್ಬರು ಒಂದಾಗ್ಬಿಟ್ರು. ಯಾಕೆಂದರೆ ಅತಿ ಬುದ್ಧಿವಂತ ಅಂತಲೇ ಹೇಳ್ಬೋದು, ಒಂಥರ ಕ್ರಿಮಿನಲ್ ಮೈಂಡ್ ಅಂತಾರಲ್ಲ, ಆ ರೀತಿ ಯೋಚನೆ ಮಾಡುವಂಥ.
ನಮಸ್ಕಾರ ಎಲ್ರಿಗೂ, welcome back to my channel. ರೀಸೆಂಟಾಗಿ ಬಂದಿರುವಂಥ ಕೆಲವೊಂದು ಕಮೆಂಟ್ಸ್ಗೆ ಈ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾ ಇದ್ದೀನಿ.
ಮೊದಲನೇದಾಗಿ,
ನೀವಿರೋ ಮನೆ ಬಾಡಿಗೆ ಮನೆನಾ ಅಥವಾ ಸ್ವಂತ ಮನೆನಾ ಅಂತ ಕೇಳಿದರು. ನೀವೇನು ವಿಡಿಯೋ ನೋಡಿ ಕಮೆಂಟ್ಸ್ ಹಾಕಿದ್ರಲ್ಲ, ಅದು ಸ್ವಂತ ಮನೆ. ಆದರೆ ನಾವು ಇವಾಗ ರೀಸೆಂಟಾಗಿರುವಂಥದ್ದು ಬಾಡಿಗೆ ಮನೆ.
ಮನೆ ರೀಡೆವಲಪ್ಗೆ ಹೋಗ್ತದೆ ಅಂತ ಹೇಳಿದ್ರಲ್ಲ, ಹೋಯ್ತಾ ಅಂತಲೂ ಕೂಡ ಕೇಳಿದರು. ಇಲ್ಲ, ಮಧ್ಯದಲ್ಲಿ ಎಲೆಕ್ಷನ್ ಬಂತಲ್ಲ, ಹಾಗಾಗಿ ಸ್ವಲ್ಪ ನಿಲ್ತು. ನನಗನ್ಸ್ತದೆ ಮೇ ತಿಂಗಳಲ್ಲಿ ನಮ್ಮನ್ನ ಖಾಲಿ ಮಾಡಿಸ್ಬೋದು. ಖಾಲಿ ಮಾಡಿಸಿದ್ರೆ ಅಲ್ಲೇ ಕಟ್ಕೊಡ್ತಾರಾ ಅಥವಾ ಬೇರೆ ಕಡೆಗೆ ಶಿಫ್ಟಿಂಗ್ ಕೊಡ್ತಾರಾ ಅಥವಾ ಎಲ್ಲಾದರೂ SRA ಬಿಲ್ಡಿಂಗಿನಲ್ಲಿ ಜಾಗ ಕೊಡ್ತಾರಾ, ಇದೆಲ್ಲ ಕೂಡ ನಡೀತಾ ಇದೆ. ಫೈನಲ್ ಏನಾಗ್ತದೆ ಅಂತ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡೋಣ. ಮತ್ತು ಇನ್ನೊಂದು, ಅಷ್ಟು ಚಿಕ್ಕ ಮನೆಯಲ್ಲಿರೋದು ನಮ್ಮದು ಚಾಲ್ ಮನೆ ಟೂರ್ ಮಾಡಿ ಹಾಕಿದ್ನಲ್ಲ, ಅದಕ್ಕೆ ಬಂದಿರೋವಂಥದ್ದು ಈ ಕ್ವಶನ್ನು. ಅಷ್ಟು ಚಿಕ್ಕ ಮನೆಯಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ, ಆದರೆ ಸ್ವಂತ ಮನೆ ಅಲ್ವಾ, ನೆಮ್ಮದಿ ಮುಖ್ಯ, ಆರಾಮಾಗಿರ್ಬೋದು ಅಂತ. ಹೌದು, ಚಿಕ್ಕ ಮನೆಯಲ್ಲಿ ಕಷ್ಟನೇ ಜೀವನ ಮಾಡೋದು. ಅಂದರೆ ಮೊದಲೆಲ್ಲ ಕೂಡ ನಾವು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಜೀವನ ಮಾಡಿದ್ವಿ. ಅಲ್ಲ, ಖಾಲಿ ಮಾಡಬೇಕಾದ್ರೆ ಕಷ್ಟ ಆಯಿತು ಅಂತಲ್ಲ, ಮಕ್ಕಳುಗಳು ಸ್ವಲ್ಪ ದೊಡ್ಡದಾಯ್ತಾ ಆಯ್ತಾ ಸಾಮಾನುಗಳು ಸ್ವಲ್ಪ ಜಾಸ್ತಿ ಆಗ್ತದೆ. ಮತ್ತು ಆಮೇಲೆ ಆಮೇಲೆ ನಮಗೆ ಸ್ವಲ್ಪ ಕಷ್ಟ ಆಯಿತು ಅಂತ ಅಂದ್ಬಿಟ್ಟು ನಾವು ಖಾಲಿ ಮಾಡ್ಕೊಂಡು ಬಂದ್ವಿ. ಅಷ್ಟೇ ಹೊರತು ಇನ್ನೇನು ಅಲ್ಲಿ ಪ್ರಾಬ್ಲಮ್ ಇರಲಿಲ್ಲ. ಮತ್ತು ಇನ್ನೊಬ್ಬರು ಈ ಕಮೆಂಟ್ಸ್ ನನಗೆ ತುಂಬಾ ಇಷ್ಟ ಆಯಿತು. ಕ್ವಶನ್ನು, ನಮ್ಮ ಮನೆ ಟೂರ್ನಲ್ಲಿ ನಮ್ಮದು ವಾಲ್ದು ನನ್ನ ಮಗಳು ಮಾಡಿದ್ದು ಪೇಂಟಿಂಗ್ ನೋಡಿ ಮತ್ತು ನಮ್ಮ ಮಕ್ಳದ್ದು ಟ್ರಾಫಿ ನೋಡ್ಬಿಟ್ಟು ಪ್ರೌಡ್ ಫೀಲ್ ಅಂತ ಹೇಳಿದ್ದಾರೆ. ತುಂಬ thanks, ನನಗೆ ತುಂಬ ಇಷ್ಟ ಆಯಿತು ನನಗೆ ಈ ಕಮೆಂಟ್ಸು. ನಾನು ಅಲ್ಲೇ ಅವರಿಗೆ thanks ಹೇಳಿದ್ದೀನಿ. ಕೆಲವೊಂದು ಸಲ ನಾವು ಹೋಮ್ ಟೂರ್ನ ಹೀಗೆ ಯೂಟ್ಯೂಬ್ನಲ್ಲಿ ನೋಡಬೇಕಾದ್ರೆ ಅಥವಾ ನಾವು ಯಾರ್ದಾದ್ರು ಮನೆಗೆ ಹೋದಾಗ ನಮ್ಮದು ಜಾಸ್ತಿ ನಮ್ಮದು ಕಣ್ಣು ಹೋಗುವಂಥದ್ದು ಫರ್ನಿಚರ್ಸ್ಗಳು, ಆ್ಯಂಟಿಕ್ ಪೀಸ್ಗಳು ಮತ್ತು ಕಾಸ್ಟ್ಲಿದು ಏನೆಲ್ಲ ಇಟ್ಟಿದ್ದಾರೆ ಅಂದರೆ ಹೇಗೆ ಮನೇನ ಡೆಕೋರೇಟ್ ಮಾಡಿದ್ದಾರೆ ಅನ್ನೋದ್ರ ಮೇಲೇ ನಮ್ಮದು ಜಾಸ್ತಿ ನಮ್ಮದು ದೃಷ್ಟಿ ಹೋಗೋದು ಹೊರತು ಆ ರೀತಿ ಈ ಬುಕ್ಸ್ಗಳು ಮತ್ತು ಮಕ್ಳುಗಳ ಟ್ರಾಫೀಸ್, ಅಚೀವ್ಸ್ ಇದಕ್ಕೆಲ್ಲ ಸ್ವಲ್ಪ ಕಮ್ಮಿನೇ ಹೋಗುವಂಥದ್ದು. ಆದರೆ ಇವರು ನನ್ನ ಮಕ್ಳುಗಳ ಟ್ರಾಫೀಸ್ನ ನೋಡಿ ಗುರುತಿಸಿದ್ದಾರೆ. Thank you, thank you so much. ನನಗೆ ಅದು ತುಂಬಾ ಇಷ್ಟ ಆಯಿತು. ಹೌದು, ನಮ್ಮ ಮಕ್ಕಳು ಕಷ್ಟಪಟ್ಟು ತುಂಬಾ ಆ ಟ್ರಾಫೀಸ್ಗಳನ್ನ ಸಂಪಾದನೆ ಮಾಡಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮಿಬ್ಬರು ಮಕ್ಳುಗಳು. ಈಗಲೂ ಕೂಡ ತುಂಬ ಆ ರೀತಿ ಅವ್ರ ಕಷ್ಟಕ್ಕೆ ಪ್ರತಿಫಲಗಳು ಸಿಗ್ತಾ ಇದೆ. ತುಂಬ ಅಚೀವ್ ಅದನ್ನು ನಾನು ಅದು ಯಾವ್ದನ್ನೂ ಕೂಡ ಶೇರ್ ಮಾಡ್ತಾ ಇಲ್ಲ. ಏಕೆಂದರೆ ನಿಜವಾದ ಅಚೀವ್ ಅನ್ನೋದು ಅವ್ರು ದೊಡ್ಡವರಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರು ಒಳ್ಳೆ ಮನುಷ್ಯರಾಗಿ ಒಳ್ಳೇದು ಮಾಡಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಅಟ್ಲೀಸ್ಟ್ ಬೇರೆಯವ್ರಿಗೆ ತೊಂದರೆ ಮಾಡ್ದಲೇ ಅವ್ರ ಜೀವನ ಅವರು ನೀಟಾಗಿ ಕಟ್ಕೊಂಡು ಭಗವಂತ ಅವ್ರಿಗೆ ಒಳ್ಳೆಯದಾಗಿ ಆಶೀರ್ವಾದ ಮಾಡಬೇಕು. ಅದು ನನ್ನ ಪ್ರಕಾರ ನಿಜವಾದ ಅಚೀವ್. ಹಾಗಾಗಿ ಈಗ ಪ್ರತಿ ಅವಾಗ ಅವಾಗ ಬರುವಂಥ ಕೆಲವೊಂದು ಟ್ರಾಫಿ, ಸರ್ಟಿಫಿಕೇಟ್ಸ್, ಮೆಡಲ್ಸ್ಗಳನ್ನ ನಾನು ಆದಷ್ಟು ಕೂಡ ಶೇರ್ ಮಾಡ್ಕೋತಾ ಇಲ್ಲ. ಮಾಡ್ಕೋಬೇಕು ಅಂತ ಪ್ರತಿ ಕ್ಷಣಗಳಲ್ಲೂ ಕೂಡ ಅನ್ನಿಸ್ತಾ ಇರುತ್ತೆ, ಒಂದು ನೆನಪಿನಲ್ಲಿರುತ್ತೆ ಮಾಡೋಣ ಅಂತ. ಬೇಡ. ಮತ್ತು ಅದೇನೇ ನಾನು ಹೇಳಿದ್ನಲ್ಲ, ನಿಜವಾದ ಅಚೀವ್ ಮಾಡಿದಾಗ ನಾವು ಅದನ್ನು ಇದು ಮಾಡ್ಕೊಳ್ಳೋಣ ಅಂದ್ಕೊಂಡು ಆದಷ್ಟು ಕೂಡ ಕೆಲವೊಂದು ವಿಚಾರಗಳನ್ನ ಅಷ್ಟು ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ ಪರ್ಸ್ನಲ್ಲಾಗಿರುವಂಥದ್ದು. ಮತ್ತು ಇನ್ನೊಬ್ಬರು ಹೇಳಿದ್ದಾರೆ, ಸ್ವಂತ ಮನೆ ತೊಗೊಳ್ಳಿಕ್ಕೆ ಎಷ್ಟು ರೈಟ್ ಆಗ್ಬೋದು ಮತ್ತು ಬಾಡಿಗೆ ಮನೆಗೆ ಹೇಗಿದೆ ಅಲ್ಲಿದು ಬಾಡಿಗೆ ಅಂತಲೂ ಸಹ ಕೇಳಿದ್ದಾರೆ. ಸ್ವಂತ ಮನೆ ಅಂತಂದರೆ ಇಲ್ಲಿ ಏರಿಯಾದ ಮೇಲೆ ಹೋಗುತ್ತೆ, ಅಂದರೆ ಯಾವ ಏರಿಯಾ ಅನ್ನೋದ್ರ ಮೇಲೂ ಕೂಡ ಹೋಗ್ತದೆ. ಸ್ವಂತ ಮನೆ ಅಂತಂದರೆ ಯಾವ ಏರಿಯಾದಲ್ಲಿ ನೀವು ಮನೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ಹೋಗ್ತದೆ. ಆಲ್ಮೋಸ್ಟ್ ಈಗ ಬಾಂದ್ರ ಎಲ್ಲ ಫುಲ್ ರೀಡೆವಲಪ್ಗೆ ಹೋಗ್ತಾ ಇದೆ. ಇಲ್ಲಿ ಅಂತೂ ಚಾಲ್ನಲ್ಲಿ ಮನೆ ಸಿಗೋದಂತೂ ಕಷ್ಟ. ನೀವು ಚಾಲ್ನಲ್ಲಿ ಮನೆ ತೊಗೋತಿರೋ ಅಥವಾ SRA ಬಿಲ್ಡಿಂಗ್ನಲ್ಲಿ ತೊಗೋತಿರೋ ಅಥವಾ ಪ್ರೈವೇಟ್ನಲ್ಲಿ ತೊಗೋತಿರೋ ಅನ್ನೋದ್ರ ಮೇಲೆ ಇಲ್ಲಿ ರೈಟು ಡಿಸೈಡ್ ಆಗುತ್ತೆ. ನೀವು ಚಾಲ್ನಲ್ಲಿ ಮನೆ ತೊಗೋತೀವಿ ಅಂತ ಅಂದರೆ ಅದರಲ್ಲೂ ಕೂಡ ತುಂಬಾ ನೋಡಬೇಕಾಗ್ತದೆ. ಕೆಲವೊಂದು ಚಾಲ್ಗಳಲ್ಲಿ 20 ಲ್ಯಾಕಿಂದಲೂ ಕೂಡ ಶುರುವಾಗುತ್ತೆ. ಈಗ ರೀಡೆವಲಪ್ ಹೋಗ್ತಾ ಇರೋದ್ರಿಂದ ಯಾರು ಕೂಡ ಮಾರೋಕ್ಕೂ ಕೂಡ ರೆಡಿ ಇಲ್ಲ. ಮಾರ್ತೀವಿ ಅಂದರೂ ಕೂಡ ರೈಟು ನೀವು ಬಿಲ್ಡಿಂಗ್ನಲ್ಲೇ ತೊಗೋಬೋದು ಅಷ್ಟು ರೈಟ್ ಹೇಳ್ತಾರೆ. ಮತ್ತು ನೀವು ಮನೆ ತೊಗೋಬೇಕು ಅಂತಂದರೆ ತುಂಬಾ ವಿಚಾರಗಳನ್ನ ಕೂಡ ನೋಡಬೇಕಾಗ್ತದೆ. ಯಾಕೆಂದರೆ ಇಲ್ಲಿ ತುಂಬಾ ಮೋಸಗ ಆಗ್ತದೆ. ಈಗ ನಮ್ಮೂರ ಕಡೆ ಹೇಗೆ ನಾವು ನೋಡಿರ್ತೀವಿ, ಮಾಡಿರ್ತೀವಿ, ಕೇಳಿರ್ತೀವಿ. ಅಥವಾ ಈಗ ನೀವು ಒಂದು ಬೇರೆ ಊರಿಗೆ ಹೋಗಿ ಮನೆ ತೊಗೋತೀವಿ ಅಂದರೆ ಅಲ್ಲಿ ಯಾರಾದರೂ ಕೂಡ ನಮ್ಮ ಪರಿಚಯದಸ್ಥರು ಇದ್ದೇ ಇರ್ತಾರೆ. ಹಾಗಾಗಿ ನಾವು ಮೋಸ ಅಷ್ಟು ಹೋಗೋದಿಲ್ಲ. ಇಲ್ಲಿ Mumbainalli ಅಂತ ಅಂದರೆ ಮನೆ ತೊಗೋಬೇಕು ಅಂದರೆ ತುಂಬಾ ಹುಷಾರಾಗಿ ಮನೆ ತೊಗೋಬೇಕಾಗ್ತದೆ, ತುಂಬಾ ಮೋಸ ಆಗ್ತದೆ. ಕೆಲವೊಂದು ಸಲ ಒಂದೊಂದು ಮನೆನ ಇಬ್ಬಿಬ್ಬರು ಮೂರು ಮೂರು ಜನಕ್ಕೂ ಕೂಡ ಮಾರ್ಬಿಟ್ಟಿರ್ತಾರೆ, ಗೊತ್ತಾಗೋದೇ ಇಲ್ಲ. ಆ ರೀತಿಯೂ ಕೂಡ ಮೋಸ ಹೋಗ್ತದೆ, ಮೋಸ ಆಗ್ತದೆ. ಮತ್ತು ಆದಷ್ಟು ಕೂಡ ನಾವು ದಲ್ಲಾಳಿಗಳನ್ನ ಇಟ್ಕೊಂಡೇ ಮನೆ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಏಕೆ ಅಂತ ಅಂದರೆ ಈಗ ಏನೇ ಅದ್ರಲ್ಲಿ ಪ್ರಾಬ್ಲಮ್ ಬಂದರೂ ಕೂಡ ನಾವು ಅವ್ರ ಹತ್ರ ಕೇಳ್ಬೋದು. ಭಲೆ ಅವರು 1% 2% ತೊಗೋತಾರೆ ಆ ಹಣನ, ಆದರೂ ಕೂಡ ನಾವು ಆ ರೀತಿಯವ್ರನ್ನ ಮಧ್ಯವರ್ತಿಗಳನ್ನ ಇಟ್ಕೊಂಡು ನಾವು ಮನೆ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಅಂತಂದರೆ ಈಗ ನೋಡಿ, ಕೆಲವು ಒಂದು ವಿಚಾರ ಹೇಳ್ತೀನಿ. ಈಗ ಒಬ್ಬರು ಮನೆ ತೊಗೊಂಡ್ರು, ನಮಗೆ ಪರಿಚಯ ಆದವರೇ. ನಾನು ಹಿಂದೆ ಒಂದು ಸ್ವಲ್ಪ ಈ ವಿಷಯದ ಬಗ್ಗೆ ಹೇಳಿದ್ದೆ ಅಂತ ಅನಿಸುತ್ತೆ. ಈಗ 1-1.5 ವರ್ಷ ಆಯಿತು ಅವ್ರ ಮನೆ ತೊಗೊಂಡು. ಮತ್ತು ಮನೆ ತೊಗೊಳ್ಳಿಕ್ಕೆ ನೋಡ್ತಾಯಿದ್ರು, ಅವ್ರಿಗೆ ಮನೆ ಒಂದು ಇಷ್ಟ ಆಯಿತು. ಇಷ್ಟ ಆದಮೇಲೆ ಅಡ್ವಾನ್ಸು ಕೂಡ ಕೊಟ್ಟರು, ಒಂದು 10 ಲಕ್ಷನೇನೋ ಅಡ್ವಾನ್ಸ್ ಕೊಟ್ರಂತೆ. ಆ ಬೆಲೆ ಬಂದು 50 ಲಕ್ಷ, ಇವರು 10 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ ಆ ಮನೆಗೆ. ಮಾಲೀಕರು ಬಂದು ಕೋವಿಡ್ ಟೈಮ್ನಲ್ಲಿ ತೀರ್ಕೊಂಡ್ರು. ಮತ್ತು 3 ಜನ ಗಂಡು ಮಕ್ಕಳು ಆ ಮನೆಯಲ್ಲಿ ವಾಸವ ಇಲ್ಲ, ಅವ್ರು ಬೇರೆ ಕಡೆ ವಾಸವಾಗಿದ್ದಾರೆ. ಆ ಮನೆನ ಕೋವಿಡ್ ಟೈಮ್ನಲ್ಲಿ ಆ ಅಂಕಲ್ ಯಾರು ಸತ್ತೋದ್ರಲ್ಲ, ಆ ಅಂಕಲ್ ಬಂದು ಅವರ ತಮ್ಮನ ಹೆಂಡ್ತಿಗೆ ಇರಲಿಕ್ಕೆ ಅಂತ ಅವಕಾಶ ಕೊಟ್ಟಿದ್ರಂತೆ. ಏಕೆಂದರೆ ಅವ್ರ ತಮ್ಮನೂ ಕೂಡ ಸ್ವಲ್ಪ ವರ್ಷದ ಹಿಂದೆ ತೀರ್ಕೊಂಡಾಗ ಕೋವಿಡ್ ಟೈಮ್ನಲ್ಲಿ ಅವ್ರಿಗೇನೋ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ಅವ್ರ ತಮ್ಮನಿಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹ್ಯಾಂಡಿಕ್ಯಾಪ್, ಒಬ್ಬ ಮಗ ಒಳ್ಳೆಯನಿದ್ದಾನೆ. ಒಳ್ಳೆಯನು ಅಂತಂದರೆ ಸ್ವಲ್ಪ ಅತಿ ಬುದ್ಧಿವಂತ ಅಂತಲೇ ಹೇಳ್ಬೋದು, ಒಂಥರ ಕ್ರಿಮಿನಲ್ ಮೈಂಡ್ ಅಂತಾರಲ್ಲ ಆ ರೀತಿ ಯೋಚನೆ ಮಾಡುವಂತಾನೆ, ಅತಿ ಬುದ್ಧಿವಂತ. ಮತ್ತು ಅವ್ರ ಜೊತೆ ಅಂದರೆ ತಮ್ಮನ ಹೆಂಡ್ತಿ, ತಮ್ಮನ ಇಬ್ಬರು ಮಕ್ಕಳ ಜೊತೆ ಅವ್ರ ಅಕ್ಕ ಕೂಡ ಇದ್ದರು. ಅವ್ರ ಅಕ್ಕನ ಮದುವೆ ಆಗಿರಲಿಲ್ಲ. ಹಾಗಾಗಿ ಅವ್ರ ಅಕ್ಕನ ಇವರು ಕೂಡ ನೋಡ್ಕೋತಾ ಇದ್ದರು, ಇವರು ಕೂಡ ಹಣಕಾಸಿನ ಸಹಾಯ ಎಲ್ಲ ಮಾಡ್ತಾಯಿದ್ರು. ಆದರೂ ಕೂಡ ಸ್ವಲ್ಪ ದಿನದ ಮಟ್ಟಿಗೆ ಆ ಮನೆಯಲ್ಲಿ ಇರಲಿಕ್ಕೆ ಅಂತ ಅವಕಾಶ ಕೊಟ್ಟರು. ಮತ್ತು ಆ ಅಂಕಲ್ ತೀರ್ಕೊಂಡ್ರು. ತೀರ್ಕೊಂಡಾದಮೇಲೆ ಮತ್ತು ಇನ್ನು ತೀರ್ಕೊಂಡಾದಮೇಲೆ ಇವರು ಈಗ ಅವ್ರ ಹೆಂಡ್ತಿ ಹೇಳಿದಾಗ ಅವ್ರದ್ದು ಇಂಡಿಪೆಂಡೆಂಟಾಗಿ ಖರೀದಿ ಮಾಡಿದ್ದು, ಅದು ಯಾವುದೇ ರೀತಿ ಪಿತ್ರಾರ್ಜಿತ ಆಸ್ತಿ ಇರಲಿಲ್ಲ. ಆದರೆ ಆ ಅಂಕಲ್ ತೀರ್ಕೊಂಡಾದಮೇಲೆ ಈಗ ಆ ಆಂಟಿ ಬಂದು ಮನೆ ಖಾಲಿ ಮಾಡಿ ನನ್ನ ಮಕ್ಕಳಿಗೆ ಮದುವೆ ಮಾಡಬೇಕು, ಮತ್ತು ನನ್ನ ಮಕ್ಕಳಿಗೂ ಕೂಡ ಇರಲಿಕ್ಕೆ ಬೇಕು, ಹಾಗಾಗಿ ನಾನು ಈ ಮನೆ ಮಾರಿಬಿಟ್ಟು ಈ ಮನೇಲಿ ಬರೋ ದುಡ್ಡಿನಲ್ಲಿ ನಾನು ಹೊರ್ಗಡೆ ಹೋಗಿ, ಅಂದರೆ ಔಟ್ ಆಫ್ Mumbai ಗೆ ಹೋಗ್ಬಿಟ್ಟು ಅಲ್ಲೆಲ್ಲ, ಇಲ್ಲಿ Mumbai ಒಳಗಡೆ ತುಂಬಾ ಮನೆ ಕಾಸ್ಟ್ಲಿ. ಈಗ ನಾಲಸುಪರ ವಿರಾರ್ ಸೈಡಿಗೆಲ್ಲ ಹೋದಾಗ ಅಲ್ಲಿ 20 ಲ್ಯಾಕ್ 15 ಲ್ಯಾಕಿಗಳಿಗೆಲ್ಲ 1 BHK ಮನೆ ಸಿಕ್ಬಿಡುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆದರೆ ಇವರು ಖಾಲಿ ಮಾಡೋಕ್ಕೆ ರೆಡಿ ಇಲ್ಲ. ನನ್ನ ತಮ್ಮ ಸತ್ತೋದ್ಮೇಲೆ ನಮ್ಮನ್ನ ಬೀದಿಗೆ ತರ್ತಾ ಇದೆಯಾ, ನನ್ನ ತಮ್ಮ ಇರೋವರೆಗೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ, ಇಲ್ಲ ನಮಗೂ ಕೂಡ ಅರ್ಧ ಪಾಲು ಬೇಕು ಅಂತ ಅಂದ್ಬಿಟ್ಟು ಆ ಆಂಟಿ ಅಂದರೆ ಅವ್ರ ಆ ಅಂಕಲ್ ತೀರ್ಕೊಂಡ್ರಲ್ಲ, ಆ ಅಂಕಲ್ ತಂಗಿ ಹಠ ಮಾಡ್ತಾ ಮನೆ ಖಾಲಿನೇ ಮಾಡ್ತಾಯಿಲ್ಲ. ಇವ್ರು ಬೇರೆ 10 ಲ್ಯಾಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಓಕೆನಾ. ಮತ್ತು ಟೀಕೆ ನೀವು ಮನೆ ಮಾರಿವ್ರಂತೆ ನಮಗೆ ಅರ್ಧ ಪಾಲು ಕೊಡಿ, ಈಗ 50 ಲಕ್ಷಕ್ಕೆ ನೀವು ಮನೆ ಮಾರ್ತಿದ್ದೀರಿ ಅಂದಾಗ ನಮ್ಗೆ 25 ಲಕ್ಷ ಬೇಕೇ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ರು. ಕೂತ್ಕೊಂಡಾಗ ಏನಾಯಿತು, ಅದೇ ರೀತಿ ಇದೇ ಮಾತುಗಳು ಸುಮಾರು 6 ತಿಂಗಳು 1 ವರ್ಷದವರೆಗೂ ಬರ್ತಲೇ ಇತ್ತು. ಇವ್ರು ಕೇಳ್ತಲೇ ಇದ್ದರು, ಇಲ್ಲ ಖಾಲಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಲೇ ಇದ್ದರು. ಏಕೆಂದರೆ ಇವ್ರಿಗೆ ಆ ಮನೆ ತುಂಬ ಇಷ್ಟ ಆಗಿತ್ತು, ಒಳ್ಳೆ ಏರಿಯಾದಲ್ಲಿತ್ತು. ಇವ್ರು ಬಿಟ್ಕೊಡ್ಲಿಕ್ಕೆ ಇವ್ರು ರೆಡಿ ಇಲ್ಲ. ಯಾಕೆಂದರೆ ಅಡ್ವಾನ್ಸ್ ಕೊಟ್ಟಾಗಿದೆ, ಕಾನೂನು ಮುಖಾಂತರದಲ್ಲಿ ಏನೇನು ಪೇಪರ್ಸ್ ಎಲ್ಲ ಮಾಡಿದ್ದಾಗಿದೆ. ಮತ್ತು ಇನ್ನು ಅವರು ಕೂಡ ಅಣ್ಣ ತಮ್ಮದಿರೆಲ್ಲ ರೆಡಿ, ಸಿಗ್ನೇಚರ್ ಎಲ್ಲ ಹಾಕಲಿಕ್ಕೆ ಅವರೆಲ್ಲ ರೆಡಿ ಇದ್ದಾರೆ. ಅಂದರೆ ಇವು ಆಂಟಿ ಬಿಡ್ತಾಯಿಲ್ಲ, ಅಂದರೆ ಆ ಅಂಕಲ್ ತೀರ್ಕೊಂಡ್ರಲ್ಲ ಅವ್ರ ತಂಗಿ ಬಿಡ್ತಾಯಿಲ್ಲ, ಅವ್ರ ತಂಗಿಗೆ ಮದುವೆ ಆಗಿಲ್ಲ. ಆಮೇಲೆ ಅದು ಅವ್ರ ತಮ್ಮನ ಮಗ ಒಬ್ಬ, ನಾನು ಹೇಳಿದ್ನಲ್ಲ ಒಂದು ಸ್ವಲ್ಪ ಜಾಸ್ತಿ ಅತಿ ಬುದ್ಧಿವಂತ, ಅವನು ಏನು ಮಾಡಿದ್ದಾನೆ ಅಂದರೆ ಇನ್ನೊಬ್ಬ ಬೇರೆ ಗಿರಾಕಿ ತಂದ್ಬಿಟ್ಟು ಅಷ್ಟೊತ್ತಿಗಾಗಲೇ ಒಂದು ವರ್ಷಕ್ಕೆ ಆ ಮನೆ ಬೆಲೆ ಇನ್ನೂ 15 ಲಕ್ಷ ಜಾಸ್ತಿ ಆಗಿದೆ. 50ಕ್ಕೆ ಆವಾಗ ಮಾತಾಗಿರೋದು, ಆ ಮನೆ ಬೆಲೆ ಬಂದು 65 ಲಕ್ಷ ಆಗಿದೆ. ಆಗಾಗಲೇ ಒಂದು ವರ್ಷಕ್ಕೆ ನೋಡಿ 15 ಲಕ್ಷ ರೂಪಾಯಿ ಜಾಸ್ತಿ ಆಗಿದೆ ಅದರಲ್ಲಿ ಬೆಲೆ. ಮತ್ತು ಇನ್ನು ಮತ್ತು ಅವರೇ ಹೇಳ್ತಿದ್ದಾರೆ 65, ಈಗ ನಿಮಗೆ 25 ಲಕ್ಷ ಅಂತಂದರೆ ಅವ ಆಂಟಿ ಅವ್ರ ತಂಗಿಗೆ ನಿನಗೆ 15 ಲಕ್ಷ ಕೊಡ್ತೀನಿ ಸರಿ ಖಾಲಿ ಮಾಡು ಅಂತ ಹೇಳಿದರು ಕೂಡ ಒಪ್ಪಲಿಲ್ಲ. ಆದರೂ ಕೂಡ ಹಾಗೇಗೆ ಮಾತಾಗ್ತಾಯಿದೆ. ಮತ್ತು ಇವನು ಬೇರೆ ಇನ್ನೊಬ್ಬರು ಗಿರಾಕಿಗಳನ್ನ ಕರ್ಕೊಂಡು ಬಂದು ಇದು ಕಸ್ಟಮರ್ನ ಕರ್ಕೊಂಡು ಬಂದು ಹೇಳ್ತಿದ್ದಾನೆ, ನಿಮಗೆ ಎಷ್ಟು ಈಗ ಇವ್ರಿಗೆ 15 ಕೊಟ್ಟರೆ ಇನ್ನೆಷ್ಟು ಉಳೀತದೆ? 35 ಲಕ್ಷ. ನಿಮ್ಗೆ 35 ನಾನು ಕೊಡೋಕೆ ರೆಡಿ ಇದ್ದೀನಿ, ನಾನು ಹೇಳೋದು ಪಾರ್ಟಿಗೆ ನೀವು ಸಿಗ್ನೇಚರ್ ಹಾಕಿ ಮಾರಿಕೊಡ್ಬೇಕು ಅಂತ. ಇವ್ನು ನಾನು ಮನೆ ಖಾಲಿ ಮಾಡ್ತೀನಿ ಅಂತ. ಇವರಿಗೆ ಏನು ಅಂದರೆ ಆಂಟಿಗೆ ಸದ್ಯಕ್ಕೆ ಹೆಂಗೂ ಮನೆ ಖಾಲಿ ಮಾಡಿಸ್ಬಿಟ್ರೆ ಸಾಕು ಅಂತ ಅವರು ಹಾವು ಮುಂಗುಸಿ ಥರ ತುಂಬ ವರ್ಷದಿಂದ ದ್ವೇಷ ಮಾಡ್ಕೊಂಡು ಬಂದವರು ನೋಡಿದ್ರೆ ಅವರಿಬ್ಬರು ಒಂದಾಗ್ಬಿಟ್ರು. ಯಾಕೆಂದರೆ ಈಗ ಅವರಿಗೆ ಮನೆ ಖಾಲಿ ಮಾಡಿಸ್ಬೇಕು ಅಂತ, ಮೈದುನ ಮಗ ಮನೆ ಖಾಲಿ ಮಾಡಿಸ್ತಿಲ್ಲ, ನಮ್ಗೆ ಯಾರಿಗೆ ಬೇಕೇನೋ ಯಾರಿಗೆ ಬೇಕಾದರೂ ನಾವು ಮಾರ್ತೀವಿ ಅಂತ. ಓಕೆನಾ? ಈಗ ಇವರು ಕೂಡ ಒಪ್ಕೊಬಿಟ್ರು ಸರಿ ಅಂತ. ಈಗ ಮಧ್ಯದಲ್ಲಿ ಯಾರಿಗೆ ಹೇಳಿ ಲಾಸ್ ಆಗ್ತಿರೋದು? ಈಗ ಒಂದು ವರ್ಷದಿಂದ 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಕೊಂಡು ಅಲ್ಲಿ ಇದ್ದಾರಲ್ಲ, ಅವರಿಗೆ ಲಾಸ್ ಆಗ್ತದೆ ಅಲ್ವರ? ಈಗ ಅವರಿಗೆ ತಾನೇ ಮೋಸ ಆಗೋದು. ಆವಾಗ ಅದೆಲ್ಲ ಆದಮೇಲೆ ಇವರು ಮತ್ತೆ ಅವ್ರ ಜೊತೆ ಹೋಗಿ ಜಗಳ ಮಾಡಿ ಅದೇಗಾಗುತ್ತೆ ಹಂಗೆ ಹಿಂಗೆ ಅಂದ್ಕೊಂಡು ಮತ್ತೆ ಇನ್ನು 5 ಲಕ್ಷ ಜಾಸ್ತಿ ಮಾಡಿ ಕೊಟ್ಟಿದ್ದಾಯಿತು. ಅಂದರೆ 55 ಲಕ್ಷ. ಈಗ ಒಂದು ವರ್ಷದಲ್ಲೇ ಆ ಮನೆ ತೊಗೊಂಡಿದ್ರೆ 50 ಲಕ್ಷಕ್ಕೆ ಆ ಮನೆ ಸಿಗ್ತಿತ್ತು. ಮತ್ತು ಮೆಂಟಲಿ ಅಪ್ಸೆಟ್ ಆಗಿದ್ದು ಒಂದು ವರ್ಷ ತುಂಬಾ ಅವ್ರು ಸಫರ್ ಮಾಡಿದ್ದು ಅದು ಬೇರೆ, ಮತ್ತು ಇನ್ನು 5 ಲಕ್ಷ ಇನ್ನು ಮೇಲ್ಗಡೆಯಿಂದ ಕೊಟ್ಟಿದ್ದು ಅದು ಬೇರೆ. ನೋಡಿ, ಈ ರೀತಿ ಕೂಡ ಮೋಸಗಳು ಆಗ್ತದೆ. ಅದಕ್ಕೆ ತುಂಬಾ ನೋಡಿ ಮಾಡಿ ಸಹ ತೊಗೋಬೇಕಾಗ್ತದೆ. ಮತ್ತು ಅದೇನೇ ಒಂದೊಂದು ಮನೆ ಮೂರು ಮೂರು ಜನ ಇಬ್ಬಿಬ್ರಿಗೂ ಕೂಡ ಮಾರಿಬಿಡ್ತಾರೆ. ಮತ್ತು ಇನ್ನೊಂದು ಅಂತಂದರೆ ಪೇಪರ್ಸ್ಗಳು ಕೂಡ ತುಂಬಾ ಕ್ಲಿಯರಾಗಿರಬೇಕು. ಕೆಲವೊಂದು ಸಲ ಒಂದು ಪೇಪರ್ನಲ್ಲಿ ಏನಾದರೂ ಒಂದು ಚೂರು ಜಾಸ್ತಿ ಕಮ್ಮಿ ಅಂದರೆ ಏನೋ ಒಂದು ಪೇಪರ್ ಸರಿ ಇಲ್ಲ ಅಂತ ಅಂದರೂ ಕೂಡ ಅಕ್ಕಪಕ್ಕದವರು ಕೂಡ ತುಂಬಾ ದುಡ್ಡು ತಿಂತಾರೆ. ಈಗ ನೋಡಿ, ಈಗ ನೀವು ಒಂದು ಮನೆ ತೊಗೋತಾ ಇದ್ದೀರಿ, ಅದರಲ್ಲಿ ಯಾವುದೋ ಒಂದು ಪೊಸಿಷನ್ ಲೆಟರ್ ಆಗಿರ್ಬೋದು, ಬೇರೆ ಇನ್ನೂ ಏನೋ ಒಂದು ಸ್ವಲ್ಪ ಲೇಟಾಗಿ ಸಿಕ್ಕಿರುತ್ತೆ. ಅಂದರೆ ಕಾನೂನಿಗೆ ಬೇಕಾದ ರೀತಿಯಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಹಿಂದೆ ಮುಂದೆ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಅದನ್ನು ಗೊತ್ತಿರೋ ಅಂಥವ್ರು ಬ್ಲ್ಯಾಕ್ಮೇಲ್ ಮಾಡಲಿ ಹಣ ತಿನ್ನಲಿಕ್ಕೂ ಕೂಡ ಅಲ್ಲಿರ್ತಾರೆ. ನಮ್ಮೂರ ಕಡೆ ಹಂಗೆ ಇಲ್ಲ ಅಲ್ಲಕ್ಕೆ ಇಲ್ಲ, Mumbai ನಲ್ಲಿ ಏನಾದರೂ ಕೂಡ ಈ ರೀತಿ ಮನೆ ತೊಗೋಬೇಕು ಅಂತ ಅಂದರೆ ತುಂಬಾ ಎಚ್ಚರಿಕೆ ವಹಿಸ್ಬೇಕಾಗ್ತದೆ. ಅವರು ಕೂಡ ಬ್ಲ್ಯಾಕ್ಮೇಲ್ ಮಾಡ್ತಾರೆ, ನಾವು ಹೇಳ್ತೀವಿ ಅದೇ ಹೇಗೆ ರಿಜಿಸ್ಟ್ರ್ ಮಾಡಿಸ್ಕೋತಿರೋ ಮಾಡಿಸ್ಕೊಳ್ಳಿ, ಮತ್ತು ಇದು ಸರಿ ಇಲ್ಲ ಹಾಗೆ ಹೀಗೆ ಅಂತ. ಇನ್ನು ಅವರಿಗೆ ಅಂದರೆ ಲೆಕ್ಕನೇ ಇಲ್ಲ ದುಡ್ಡು ಅಂತ ಅಂದರೆ, ಅಂದರೆ ಸಾವಿರ ಅಲ್ಲ ಲಕ್ಷ ಲಕ್ಷನೂ ಕೂಡ ಕೆಲವೊಂದು ಸಲ, ಏಕೆಂದರೆ ಪ್ರಾಪರ್ಟಿ ಕಾಸ್ಟ್ ಕೂಡ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅವ್ರಿಗೂ ಕೂಡ ಅವ್ರಿಗೆ 50,000 70,000 ಹಿಂಗೆ ಅವ್ರ ಬಾಯಿ ಮುಚ್ಚಿಸ್ಬೇಕಾಗ್ತದೆ. ಮತ್ತು ಇನ್ನು ಸೊಸೈಟಿ ಏನಾದರೂ ಕೂಡ ಎಜುಕೇಟೆಡ್ ಸೊಸೈಟಿ ಚೆನ್ನಾಗಿದೆ, ಓಕೆ, ಅದು ತುಂಬ ಒಳ್ಳೆಯದಾಗಿ ಎಲ್ಲ ಮಾಡಿಕೊಡ್ತಾರೆ ಇಮಾನ್ದಾರಿಯಾಗಿ ಅಂದರೆ ಅದು ಓಕೆ. ಏನಾದರೂ ಅಲ್ಲೂ ಕೂಡ ಏನಾದರೂ ತಿನ್ನೋರಿದ್ದಾರೆ ಅಂದರೆ ಇನ್ನು ಅವ್ರಿಗೂ ಕೂಡ ತಿನ್ನಿಸ್ಬೇಕು. ಇನ್ನು ದಳ್ಳಾಳಿಗೆ ಬೇರೆ. ಇದೆಲ್ಲನೂ ಕೂಡ ತುಂಬ ಅಂದರೆ ಸ್ವಲ್ಪ ಬುದ್ಧಿವಂತಿಕೆಯಿಂದ ಸ್ವಲ್ಪ ತಿಳಿದವ್ರನ್ನ ನಾವು ಇಟ್ಕೊಂಡು ಅಥವಾ ನಾವೇ ತಿಳ್ಕೊಂಡು ಒಂದು ವ್ಯವಹಾರ ಕೈ ಹಾಕಿದರೆ Mumbai ನಲ್ಲಿ ನಮ್ಮ ಸ್ವಲ್ಪ ಏನೋ ಒಂದು ಖರೀದಿ ಮಾಡಲಿಕ್ಕೆ ವ್ಯವಹಾರ ಮಾಡಲಿಕ್ಕೆ ಈಸಿ. ಇಲ್ಲಾಂದರೆ ಮೋಸ ಮಾಡೋ ಜನ ಇಲ್ಲಿ ತುಂಬಾ ಇದ್ದಾರೆ, ತುಂಬ ಕಷ್ಟ ಇಲ್ಲಿ ಈ ರೀತಿ ವ್ಯವಹಾರಗಳನ್ನ ಮಾಡೋದು. ಮತ್ತು ಇನ್ನು ಈ ಪ್ರೈವೇಟ್ ಬಿಲ್ಡಿಂಗ್ಗಳದ್ದು ರೈಟ್ ತುಂಬಾ ಅಂದರೆ ಕೋಟಿ ಮೇಲಿರುತ್ತೆ. SRA ಬಿಲ್ಡಿಂಗ್ನಲ್ಲಿ ಅದ್ರದ್ದು ಒಂದು 70% ಇರುತ್ತೆ. ಚಾಲ್ ಅಂದರೆ ಅದ್ರದ್ದು ಇನ್ನೊಂದು ಅರ್ಧ ಇರುತ್ತೆ.
ಹೀಗೆ ಕಮ್ಮಿ ಆಯ್ತಾ ಬರ್ತದೆ. ಮತ್ತು ಇನ್ನು ಚಾಲ್ಗಳಲ್ಲಿ ತೊಗೊಂಡ್ರೆ ಏನು ಪ್ರಾಬ್ಲಮ್ ಆಗ್ತದೆ ಅಂದರೆ, ಚಾಲ್ಗಳಲ್ಲಿ ಮನೆ ರಿಜಿಸ್ಟ್ರ್ ಆಗಲ್ಲ. ಅಂದರೆ ಕಾನೂನುಬದ್ಧವಾಗಿ ಮನೆ ರಿಜಿಸ್ಟರ್ ಆಗೋದಿಲ್ಲ. ಅದೊಂದು ನಂಬಿಕೆಯಿಂದಲೇ ತೊಗೋಬೇಕಾಗ್ತದೆ. ಬಿಲ್ಡರ್ ಬಂದಾಗ ಮಾತ್ರ ಅದು ನಮ್ಮ ಹೆಸರಿಗೆ ಬರೋ ಅಂಥದ್ದು. ಅಷ್ಟವರೆಗೂ ಕೂಡ ನೀವು ನಂಬಿಕೆಯಿಂದಲೇ ಮನೆ ತೊಗೋಬೇಕು. ಬಿಲ್ಡರ್ ಬಂದ ಮೇಲೂ ಕೂಡ ಪೊಸಿಷನ್ ಲೆಟರು, ಬಿಗುತ್ಕಿ ಮತ್ತು ಒಂದು ಮಂತ್ಲಿದು ಏನು ಮಂತ್ಲಿದು ಬಾಡಿಗೆ ಬರುತ್ತಲ್ಲ ಅದೆಲ್ಲ ಕೂಡ ಏನು ನಾವು ಒಂದು 20 ವರ್ಷ ಮನೆ ತೊಗೊಂಡಿದ್ದೀವಿ ಅಂದರೂ ಕೂಡ ನಮ್ಗೆ ಯಾರ ಹತ್ರ ನಾವು ಯಾರ ಹತ್ರ ಮನೆ ತೊಗೊಂಡಿರ್ತೀವಿ ಅವ್ರಿಗೆ ಹೋಗ್ತಾ ಇರುತ್ತೆ. ಅದು ಒಂದು ಕೂಡ ಭಯ. ಏಕೆಂದರೆ ಅವರು ನಂಬಿಕಸ್ತರು, ಓಕೆ ಪಾಪ ಇವ್ರು ತೊಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಸೀದಾ ಕೊಟ್ರೇನೋ ಓಕೆ, ನಮಗೆ ಸೀದಾ ಬರ್ಕೊಟ್ರೇನೋ ಓಕೆ, ಇಲ್ಲ ಅಂತಂದರೆ ಇನ್ನು ಅವ್ರಿಗೂ ಕೂಡ ಒಂದಿಷ್ಟು ಡಿಸ್ಕೌಂಟ್ ಅಂತ ಕೊಡಬೇಕಾಗ್ತದೆ. ಇನ್ನೊಂದು ಉದಾಹರಣೆ ಹೇಳ್ತೀನಿ. ಹೀಗೆ ಒಬ್ಬರು ಮನೆ ತೊಗೊಂಡಿದ್ದಾರೆ ಚಾಲ್ನಲ್ಲಿ, ಈಗ ರೀಡೆವಲಪರ್ ಬಂದಿದ್ದಾರೆ, ಆಯಿತಾ. ಈಗ ಮನೆ ತೊಗೊಂಡಾಗ ಒಂದು 20-25 ಲಕ್ಷಕ್ಕೆ ಮನೆ ತೊಗೊಂಡಿದ್ದಾರೆ. ಈಗ ಅವ್ರಿಗೆ ಅವ್ರ ಹೆಸ್ರಿಗೆ ಮಾಡ್ಕೋಬೇಕು. ಏಕೆಂದರೆ ಅವ್ರ ಮನೆ ತೊಗೊಂಡು 10-15 ವರ್ಷ ಆಗಿದೆ. ಅವ್ರ ಹೆಸ್ರಿಗೆ ಈಗ ಬಿಲ್ಡರ್ ಬಂದಮೇಲೆ ಅವ್ರ ಹೆಸ್ರಿಗೆ ನಾವು ಮಾಡ್ಕೋಬೇಕಲ್ಲ. ಈಗ ಅವ್ರನ್ನ ಕರೆಸ್ಬೇಕು. ಅವರು ಯಾವ ಮೂಲೆಯಲ್ಲಿದ್ದಾರೆ, ಸ್ಟೇಟ್ನಲ್ಲಿ ಯಾವ ಬೇರೆ ಸ್ಟೇಟ್ನಲ್ಲಿದ್ದಾರೋ ಅಥವಾ ಇಲ್ಲಿದ್ದಾರೋ ಗೊತ್ತಿಲ್ಲ, ಅಥವಾ ಅವ್ರು ಜೀವಂತವಾಗಿದ್ದಾರೋ ತೀರ್ಕೊಂಡಿದ್ದಾರೋ ಅದು ಗೊತ್ತಿಲ್ಲ. ಅವ್ರನ್ನ ಹುಡುಕಿ ಅವ್ರನ್ನ ಕರ್ಕೊಂಡು ಬಂದು ಅವ್ರ ಹತ್ರ ಸಿಗ್ನೇಚರ್ ತೊಗೊಂಡು ಆಮೇಲೆ ನಾವು ನಮ್ಮ ಹೆಸ್ರಿಗೆ ಮಾಡ್ಕೋಬೇಕಾಗ್ತದೆ. ಮತ್ತು ಅವ್ರು ಬರಲಿಕ್ಕೆ ಅವ್ರು ಸುಮ್ಮನೆ ಬರಲ್ಲ. ಏಕೆಂದರೆ ಈಗ ಒಂದು 10-15 ವರ್ಷದ ಹಿಂದೆ ಅವರೊಂದು 10-20 ಲಕ್ಷ ರೂಪಾಯಿಗೆ 20-25 ಲಕ್ಷ ರೂಪಾಯಿಗೆ ಮಾರಿರ್ತಾರೆ ಅಂತ ತಿಳ್ಕೊಳ್ಳಿ. 15 ವರ್ಷ ಆದಮೇಲೆ ಅದ್ರದ್ದು ಬೆಲೆ ಬಂದು 1 CR ಬೇಕಾದರೂ ಕೂಡ ಹೋಗ್ಬೋದು, 70-80 ಲಕ್ಷ ಹೋಗ್ಬೋದು. ಅವ್ರಿಗೂ ಅನಿಸುತ್ತಲ್ಲ, ಹಾಂ ನಾನು ಇಷ್ಟಕ್ಕೆ ಮಾರಿದ್ದೆ, ಈಗ ಇವ್ರಿಗೆ ಇಷ್ಟು ಲಾಭ ಆಗ್ತಿದೆ ಅಂತ. ಅವ್ರಿಗೂ ಕೂಡ ನಾವು ತಿನ್ನಿಸ್ಬೇಕಾಗ್ತದೆ. ಈ ರೀತಿ ತುಂಬಾ ಪ್ರಾಬ್ಲಮ್ಸ್ಗಳಿರುತ್ತೆ, ಅಂದರೆ ತುಂಬ ವಿಚಾರಗಳಿರುತ್ತೆ. ಅದನ್ನೆಲ್ಲ ನೋಡ್ಬಿಟ್ಟು ನಾವು ಮನೆ ಕೈ ಹಾಕಬೇಕು. ಸುಮ್ಮನೆ ತೊಗೊಬಿಟ್ರೆ ಅಂತೂ ಅಷ್ಟೇ. ಏಕೆ ಅಂತಂದರೆ ತುಂಬಾ ಕಷ್ಟಪಟ್ಟು ದುಡ್ಡಿಗೆ ದುಡ್ಡು ಜೋಡಿಸಿ ನಾವು ಏನೋ ಒಂದು ಗೂಡು ಮಾಡ್ಕೋಬೇಕು ಅಂತ ನಾವು ಹೊರಟಿರ್ತೀವಿ. ಅದರಲ್ಲಿ ಏನಾದರೂ ಕೂಡ ಈ ರೀತಿ ಏನಾದರೂ ಕೂಡ ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಏನಿಲ್ಲ, ಪ್ರಾಣ ಕಳ್ಕೊಂಡ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಮತ್ತು ನಮ್ಮ ಮಿಡ್ಲ್ ಕ್ಲಾಸ್ನಲ್ಲಿ ನೋಡಿ, ಈಗ 25 ಲಕ್ಷ 50 ಲಕ್ಷ ಅಂತಂದರೆ ತುಂಬ ದೊಡ್ಡ ಅಮೌಂಟು, ಆಯ್ತಾ. ಈಗ ನಾವು ಕರೋಡ್ಪತಿಗಳು ಒಂದು ಸ್ವಲ್ಪ ಬಂದರೂ ಒಂದು ಹೋದರೂ ಕೂಡ ಏನು ಲೆಕ್ಕಕ್ಕಿಲ್ಲ ಅಂದರೆ ಅದು ಬೇರೆ ವಿಷಯ. ಅಪ್ಪ ನಮಗೆ ಒಂದೊಂದು ರೂಪಾಯಿ ಕೂಡ ಕೂಡಿಟ್ಬಿಟ್ಟು ನಾವು ಏನೋ ಒಂದು ಮಾಡಿರ್ತೀವಿ ಅಂದಾಗ ಈ ರೀತಿ ಮೋಸ ಮಾಡಿದಾಗ ತುಂಬಾ ಅಪ್ಸೆಟ್ ಆಗಿಬಿಡ್ತೀವಿ, ಹೆಲ್ತು ತುಂಬಾ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದನ್ನೆಲ್ಲ ನೋಡ್ಕೊಂಡು ನಾವು ಮನೆ ತೊಗೋಬೇಕಾಗ್ತದೆ. ಹಾಗಾಗಿ ನೀವು ಯಾರಾದರೂ ಕೂಡ ನೀವು Mumbai ನಲ್ಲಿ ಚಾಲ್ ಅಥವಾ SRA ಅಥವಾ ಪ್ರೈವೇಟ್ ಬಿಲ್ಡಿಂಗ್ಗಳಲ್ಲಿ ಮನೆ ತೊಗೋತೀರಿ ಇದ್ದೀರಿ ಅಂತಂದರೆ ತುಂಬಾ ವಿಚಾರಿಸಿ ಮನೆ ತೊಗೋಬೇಕು. ಮತ್ತು ಅಂತೂ ಚಾಲ್ನಲ್ಲಿ ಮನೆ ಸಿಗೋದು ತುಂಬಾ ಕಷ್ಟ, ಏಕೆಂದರೆ ಎಲ್ಲ ರೀಡೆವಲಪ್ ಹೋಗ್ತಾ ಇದೆ. ಹಾಗಾಗಿ ಮನೆ ಸಿಗೋದಂತೂ ತುಂಬಾ ಕಷ್ಟ. ಮತ್ತು SRAನಲ್ಲೂ ಕೂಡ ಅಷ್ಟೇ, ಪಕ್ಕ ಪಕ್ಕ ಅಲ್ಲ ಅಂತ ಅಂದ್ಬಿಟ್ಟು ಎರಡು ಥರ ಮನೆಗಳಿರುತ್ತೆ, ಅದನ್ನು ಕೂಡ ನೋಡಿ ತೊಗೋಬೇಕಾಗ್ತದೆ. ಅಂದರೆ ಕೆಲವೊಂದು ಮನೆಗಳನ್ನ ಅವರು ಈಗ ನಾನು ಒಬ್ಬರ ಹತ್ರ ತೊಗೋತೀವಿ, ಅವರು ಇನ್ನೊಬ್ಬರ ಹತ್ರ ತೊಗೊಂಡಿರ್ತಾರೆ. ಅಂದರೆ ನಾನು ಮೂರನೇ ಪಾರ್ಟಿ ಹಾಕ್ತೀನಿ. ಈಗ ನನಗೇನಾದರೂ ಕೂಡ, ಈಗ ನನಗೇನಾದರೂ ನನ್ನ ಹೆಸ್ರಿಗೂ ನಾನು ಮಾಡ್ಕೋಬೇಕು ಅಂದರೆ ನಾನು ಫಸ್ಟ್ನೇ ಪಾರ್ಟಿನೇ ಹುಡುಕ್ಬೇಕಾಗ್ತದೆ. ಫಸ್ಟ್ನೇ ಪಾರ್ಟಿ ಬಂದು ಅವರು ಎಲ್ಲಿರ್ತಾರೋ, ಈಗ ನಾನು ತೊಗೊಂಡಿರೋ ಪಾರ್ಟಿ ಅವ್ರ ಹತ್ರ ಒಂದು 30 ವರ್ಷದ ಮೊದಲು ತೊಗೊಂಡಿರ್ತಾರೆ ಮನೇನ. ಮತ್ತು ನಾನು ಸೆಕೆಂಡ್ ಪಾರ್ಟಿ ಹತ್ರ ನಾನು ತೊಗೊಂಡಿರ್ತೀನಿ, ನಂದೊಂದು 10 ವರ್ಷ ಆಗಿರ್ತದೆ. ಅಂದರೆ ನಾವೀಗ 40 ವರ್ಷದ ರೆಕಾರ್ಡನ್ನ ಹುಡುಕ್ಬೇಕಾಗ್ತದೆ. ಇದೆಲ್ಲ ಇರುತ್ತೆ. ಇದೆಲ್ಲನೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನಾವೊಂದು ಮನೆಗೆ ಕೈ ಹಾಕಬೇಕಾಗ್ತದೆ. ಸುಮ್ಮನೆ ಸುಮ್ಮನೆ ಕೈ ಹಾಕಿದ್ರಂತೂ ನಿಜವಾಗ್ಲೂ ಬೀದಿಗೆ ಬರಬೇಕಾಗ್ತದೆ. ತುಂಬಾ ಕಷ್ಟ Mumbai ನಲ್ಲಿ ಮನೆ ತೊಗೊಳ್ಳೋದು. ದುಡ್ಡಿದೆ ಸ್ವಲ್ಪ ಚಲೋ ತೊಗೊಬಿಡೋಣ ಅಂತಂದರೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ವಿಚಾರನೂ ಕೂಡ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿ ನೋಡಿ ಮಾಡಿ ನಾವು ಕೈ ಹಾಕಬೇಕಾಗ್ತದೆ. ಬಾಡಿಗೆ ಅಂದರೆ ನಾವು ಮೂರು ಥರ ಬಾಡಿಗೆನಲ್ಲಿ ಇಲ್ಲಿ ತೊಗೋಬೋದು. ಮೂರು ಥರ ಯಾವುದಾದ್ರು ಅಂದರೆ ಮಂತ್ಲಿ ಬಾಡಿಗೆ. ಮಂತ್ಲಿ ಬಾಡಿಗೆ ಅಂತಂದರೆ ಒಂದಿಷ್ಟು ಒಂದು 50,000 ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು ಇನ್ನು ತಿಂಗಳ ತಿಂಗಳ ನಾವು ಈ ಡೇಟು ಅಂತ ಒಂದು ಫಿಕ್ಸ್ ಮಾಡ್ಕೊಂಡು ಅಗ್ರಿಮೆಂಟ್ ಮಾಡಿಕೊಂಡ್ರೆ ಇನ್ನು ಆ ಡೇಟಿಗೆ ನಾವು ಬಾಡಿಗೆನ ಕೊಡಬೇಕಾಗ್ತದೆ. ಇದು ಒಂದು ಆಯ್ತಾ. ಇನ್ನು ನಾವು ಖಾಲಿ ಮಾಡಬೇಕಾದ್ರೆ ಏನು ಅಡ್ವಾನ್ಸ್ ಕೊಟ್ಟಿರ್ತೀವಿ ಅದನ್ನು ಅವರು ವಾಪಸ್ ಕೊಡ್ತಾರೆ. ಮತ್ತು ಇಲ್ಲಿ ಬಂದು ಬಾಡಿಗೆ ಬಂದು 12 ತಿಂಗಳಿಗೆ ಆಗಲ್ಲ, 11 ತಿಂಗಳಿಗೆ ಇಲ್ಲಿ ಇರುವಂಥದ್ದು. ಮತ್ತು ಇನ್ನು ಮಂತ್ಲಿ ಬಾಡಿಗೆ ಇದಾಯಿತು. ಇನ್ನು ಹೆವಿ ಡಿಪಾಸಿಟ್ ಬಂದು 3 ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ಹೆವಿಯಾಗಿ ಅಂದರೆ 15 ಲಕ್ಷ 20 ಲಕ್ಷ ಕೊಟ್ಬಿಟ್ಟು ಮನೆ ತೊಗೋಬೇಕಾಗ್ತದೆ. ಅಂದರೆ ಮನೆ ಮೇಲೆ ಈಗ ಚಾಲ್ಗಳಲ್ಲಾದರೆ ಈಗ ಒಂದು 10,000 ಹಿಸಾಬ್ಸೆ 3 ವರ್ಷಕ್ಕೆ ಅದ್ರ ಲೆಕ್ಕಾಚಾರದಲ್ಲಿ, ಏಕೆಂದರೆ ಅವರು ಕೂಡ ಹೆವಿ ಡಿಪಾಸಿಟ್ ಕೊಟ್ಟಿದ್ದಾರೆ ಅಂದರೆ ಓನರ್ಗೂ ಕೂಡ ಸ್ವಲ್ಪ ಲಾಭ ಬೇಕಲ್ಲ, ಅದ್ರ ತಕ್ಕಾಗಿ ಅವ್ರು ತೊಗೋತಾರೆ. ಬಿಲ್ಡಿಂಗ್ಗಳಾದರೆ ಒಂದು 15 ಲಕ್ಷ 10 ಲಕ್ಷ 12 ಲಕ್ಷ ಹೀಗೆಲ್ಲ ಇರುತ್ತೆ. 3 ವರ್ಷ ಆದಮೇಲೆ ಇವರು ಖಾಲಿ ಮಾಡಬೇಕಾದ್ರೆ ಅವರು ಹೆವಿ ಡಿಪಾಸಿಟ್ ಅವ್ರು ಏನು ಹಣ ಕೊಟ್ಟಿರ್ತಾರೋ ಆ ಪೂರ್ತಿ ಹಣ ಬಾಡಿಗೆದಾರರಿಗೆ ಬರುತ್ತೆ. ಇದು ಹೆವಿ ಡಿಪಾಸಿಟ್. ಅಂದರೆ 12 ತಿಂಗಳು ಬಾಡಿಗೆನ ಒಟ್ಟಿಗೆ ಕೊಡಬೇಕಾಗ್ತದೆ ಓನರ್ಗೆ. ಆದರೆ ಅಗ್ರಿಮೆಂಟ್ ಇರೋದು ಮಾತ್ರ 11 ತಿಂಗಳಿಗೆ. 1 ತಿಂಗಳು ಬಾಡಿಗೆನ ಎಕ್ಸ್ಟ್ರಾ ಅಂದರೆ ಡಿಪಾಸಿಟ್ ಅಂತ, ಅಂದರೆ ಎಕ್ಸ್ಟ್ರಾ ಒಂದು ಅಡ್ವಾನ್ಸ್ ಅಂತ ಕೊಡಬೇಕಾಗ್ತದೆ. ಅಂದರೆ ಕಟ್ಟಾಗೋದು 11 ತಿಂಗಳಿಗೆ. ಅಕಸ್ಮಾತ್ 11 ತಿಂಗಳು ಮೇಲೆ ನಾವು ಒಂದು 15 ದಿವಸ ಇದ್ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅವ್ರಿಗೆ 15 ದಿವಸದ ಲಾಸ್ ಆಗ್ತದಲ್ಲ. ಆಮೇಲೆ ಏನಾದರೂ ಕೂಡ ನಾವು ಡ್ಯಾಮೇಜ್ ಎಲ್ಲ ಮಾಡಿಬಿಟ್ಟು ಇದ್ದಕ್ಕಿದ್ದಾಗೆ ರಾತ್ರಿ ಹೊತ್ತು ನಾವು ಮನೆ ಖಾಲಿ ಮಾಡ್ಕೊಂಡು ಹೋದ್ರೆ ಇನ್ನು ಅವ್ರಿಗೆ ಲಾಸ್ ಆಗ್ತದಲ್ಲ. ಹಾಗಾಗಿ 12 ತಿಂಗಳು ಬಾಡಿಗೆನ ಇಸ್ಕೋತಾರೆ. ಆದರೆ ಅಗ್ರಿಮೆಂಟ್ ಮಾತ್ರ ಆಗುವಂಥದ್ದು 11 ತಿಂಗಳಿಗೆ ಮಾತ್ರ. 11 ತಿಂಗಳಿಗೆ ನಾವು ಮನೆ ಖಾಲಿ ಮಾಡಬೇಕಾಗ್ತದೆ. 1 ತಿಂಗಳು ಬಾಡಿಗೆ ಏನು ಎಕ್ಸ್ಟ್ರಾ ನಾವು ಕೊಟ್ಟಿರ್ತೀವೋ ನಾವು ಖಾಲಿ ಮಾಡಬೇಕಾದ್ರೆ ಅವರು ಅಮೌಂಟ್ನ ವಾಪಸ್ ಕೊಡ್ತಾರೆ. ಅಕಸ್ಮಾತ್ ಇನ್ನು ಮುಂದೆ ಇನ್ನೂ ನಾವು ಇರಬೇಕು ಅಂದರೆ ಇನ್ನು ಮುಂದೆ ಅಥವಾ ಹೆವಿ ಡಿಪಾಸಿಟ ಮಂತ್ಲಿ ಬಾಡಿಗೆನ ಅಥವಾ 12 ಮಂತ್ ಇದನ್ನ ಬಾಡಿಗೆನ ಅಂದ್ಕೊಂಡು ಅದನ್ನು ಏನು ನಾವು ಇರಬೇಕು ಅಂತ ಅನ್ಕೋತೀವಿ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕಾಗ್ತದೆ. ಈ ರೀತಿ ಬಾಡಿಗೆ ಮನೆಗಳಲ್ಲಿ 3 ಥರ ಬಾಡಿಗೆ Mumbai ನಲ್ಲಿ ಇರುತ್ತೆ.
ಇದು ಬಾಡಿಗೆ ಮನೆ ವಿಚಾರ. ಹೀಗೆ ಬಾಡಿಗೆ ಮನೆಯಲ್ಲಿ ಸ್ವಲ್ಪ ಮೋಸ ಏನು ಹಾಗೇನಿಲ್ಲ. ಮತ್ತು ಲೈಟ್ ಬಿಲ್ಲು, ನೀರು ಬಿಲ್ಲು ನಾವೇ ಕಟ್ಟಬೇಕಾಗ್ತದೆ. ಇನ್ನು ಮೇಂಟೆನೆನ್ಸ್ ಅಂದರೆ ಈ ಕಸ ತೊಗೊಂಡೋಗ್ತಾರೆ, ಕ್ಲೀನಿಂಗ್ ಮಾಡ್ತಾರೆ, ಅವ್ರದ್ದೆಲ್ಲ ಒಂದೊಂದು ಚಾಲ್ನಲ್ಲಿ 100 ರೂಪಾಯಿ ಇರುತ್ತೆ, ಒಂದೊಂದರಲ್ಲಿ 200, 150, ಹೀಗೆ ಅದು ಚಾಲ್ ಮೇಲೆ ಹೋಗುತ್ತೆ. ಅದ್ರ ರೀತಿನಲ್ಲಿ ಕೊಡಬೇಕಾಗ್ತದೆ. ಅಥವಾ ಬಿಲ್ಡಿಂಗಲ್ಲಾದರೂ ಕೂಡ ಅಷ್ಟೇ, ಬಿಲ್ಡಿಂಗ್ನಲ್ಲಿ ಕೆಲವೊಂದು ಸಲ ಮೇಂಟೆನೆನ್ಸ್ನ ಓನರನ್ನೇ ತುಂಬ್ತಾರೆ. ನೀರು ಬಿಲ್ಲು ಮತ್ತು ಮೇಂಟೆನೆನ್ಸ್ನ ಓನರ್ ತುಂಬ್ತಾರೆ, ಲೈಟ್ ಬಿಲ್ ಮಾತ್ರ ನಾವು ಪೇ ಮಾಡಬೇಕಾಗ್ತದೆ. ಆದರೆ ಚಾಲ್ನಲ್ಲಿ ಮಾತ್ರ ಎಲ್ಲನೂ ಕೂಡ ಅವ್ರಿಗೆ ಅವರನ್ನೇ ತುಂಬಿಸ್ಕೋಬೇಕಾಗ್ತದೆ. ಯಾಕಂದರೆ 3-3 ತಿಂಗಳಿಗೆ ಚಾಲ್ನಲ್ಲಿ ನೀರು ಬಿಲ್ ಬರ್ತಾ ಇರ್ತದೆ. ಬಿಲ್ಡಿಂಗಲ್ಲಾದರೆ ಈಗ ಸೊಸೈಟಿಯವ್ರು ತುಂಬ್ಕೊಳ್ಳೋದ್ರಿಂದ ಸೊಸೈಟಿಗೆ ಓನರ್ಗಳು ತುಂಬ್ತಾರೆ. ಮತ್ತು ಇನ್ನೊಂದು, ನೀವೇನಾದರೂ ಕೂಡ ಬಿಲ್ಡಿಂಗ್ನಲ್ಲಿ ಮನೆ ತೊಗೋಬೇಕು ಅಂತ ಅಂದರೆ ಆ ಏನು ಬಿಲ್ಡಿಂಗ್ದು ಪೊಸಿಷನ್ ಇರುತ್ತಲ್ಲ ಅದ್ರದ್ದು ಕಂದಾಯನ ಅವರು ಆ ಬಿಲ್ಡಿಂಗ್ ಕಟ್ಟಿ ತೊಟ್ಟಿಂದಲೂ ಕೂಡ ಕಂದಾಯ ಕೆಲವೊಂದು ಬಿಲ್ಡಿಂಗ್ಗಳಲ್ಲಿ ಕಟ್ಟಿರೋದಿಲ್ಲ, ಅದು ತುಂಬ ಕೋಟಿ ಕೋಟಿ ಮೇಲೆ ಹೋಗಿರುತ್ತೆ. ಆ ಪ್ರಾಬ್ಲಮಿಂದಲೂ ಕೂಡ ಆ ರಿಜಿಸ್ಟರ್ ಆಫೀಸ್ನಲ್ಲಿ ಅದು ನಿಲ್ಲುತ್ತೆ ನಮ್ಮದು ಕೆಲಸ. ಕೆಲವೊಂದು ಸಲನೂ ಕೂಡ ಹಾಗಾಗುತ್ತೆ. ಯಾಕೆಂದರೆ ಬಿಲ್ಡಿಂಗ್ದು ಅಮೌಂಟು ಕಟ್ಟಿರೋದಿಲ್ಲ ಅವರು ಗೌರ್ಮೆಂಟ್ಗೆ. ಆ ಬಿಲ್ಡಿಂಗ್ನಲ್ಲಿ ಯಾರಾದರೂ ಕೂಡ ಮನೆ ತೊಗೊಂಡವರು ಹೋದಾಗ ಅವರು ರಿಜಿಸ್ಟ್ರ್ ಮಾಡಿಸೋದೇ ಇಲ್ಲ, ಇದನ್ನು ಕ್ಲಿಯರ್ ಮಾಡ್ಕೊಂಡು ಬನ್ನಿ ಆಮೇಲೆ ಕಟ್ತೀವಿ ಅಂತ. ಈಗ ಪೂರ್ತಿ ಇಡೀ ಎಷ್ಟು ಸಾವಿರ ಮನೆಗಳಿರುತ್ತೆ, ಪೂರಾ ಬಿಲ್ಡಿಂಗ್ದು ನೀವು ಒಬ್ಬರೇ ಕಂದಾಯ ಕಟ್ಟಲಿಕ್ಕೆ ಆಗೋದಿಲ್ಲ ಅಲ್ವರ. ಅದು ಎಷ್ಟು ಕೋಟಿ ಬಂದಿರುತ್ತೋ ಮತ್ತು ಎಷ್ಟು ವರ್ಷ ಆಗಿರುತ್ತೋ ಆ ಬಿಲ್ಡಿಂಗ್ ಕಟ್ಟಿ, ಅದು ಕೂಡ ಪ್ರಾಬ್ಲಮ್ಸ್ಗಳಾಗುತ್ತೆ ಕೆಲವೊಂದು ಸೊಸೈಟಿಗಳಲ್ಲಿ ಇದೆಲ್ಲ ಕ್ಲಿಯರ್ ಮಾಡಿರಲಿಲ್ಲ ಅಂತಂದರೆ. ಈ ರೀತಿ ಇದೆಲ್ಲ ಕೂಡ ಪ್ರಾಬ್ಲಮ್ನ ನೀವು ಮೀರಿ ನೀವು ಮನೇನ ಖರೀದಿ ಮಾಡಬೇಕಾಗ್ತದೆ. ಇದನ್ನು ಕೇಳಿದರು, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಹೋಪ್ ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ Mumbainalli ಯಾರಾದರೂ ಕೂಡ ಮನೆ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ತೊಗೊಳ್ಳಿಲ್ಲ ಅಂದರೂ ಕೂಡ ಅಲ್ಲಿ ಹೇಗಿರ್ಬೋದು, ಅಲ್ಲಿ ಸಿಸ್ಟಮು ಅಂತ ತಿಳ್ಕೊಬೇಕು ಅಂತ ಆಸಕ್ತಿ ಇರುವಂಥವ್ರು ಈ ವಿಡಿಯೋ ನೋಡಿ ನಿಮಗೆ ನಿಮ್ದು ಏನು ಕ್ವಶನ್ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲನೂ ನೋಡಿ ಈ ಊರಿನಲ್ಲಿ ಮನೆ ತೊಗೋಬೇಕು. ಹಾಗೆ ತೊಗೊಂಡ್ರೆ ನೋಡಿ ಒಂದು ನೆಮ್ಮದಿಯಾಗಿ ನಾವು ಆ ಮನೆಯಲ್ಲಿ ಜೀವನ ಮಾಡ್ಬೋದು. ಇಷ್ಟಿತ್ತು ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏಕೆಂದರೆ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ವೀಡಿಯೋಸ್ಗಳಿದೆಯಲ್ಲ ನೋಡಿ, ಹಳೆ ವೀಡಿಯೋಸ್ಗಳು ಕೂಡ ತುಂಬ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಿದ್ದೀನಿ. ವಿಡಿಯೋ ಹೋಗ್ತಾ ಇದ್ದರೆ ವಿಡಿಯೋ ನಮಗೆ ಮಾಡಲಿಕ್ಕೂ ಕೂಡ ಖುಷಿ ಆಗ್ತದೆ. ಮತ್ತೊಮ್ಮೆ ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.